ಅಯ್ಯೋ ವಿಧಿಯೇ, ನಾವು ಯಾರಿಗೆ ಅನ್ಯಾಯ ಮಾಡಿದ್ದೀವಂತ ನಮಗೆ ಈ ಶಿಕ್ಷೆ. ಯಾರೋ ದುಷ್ಕರ್ಮಿಗಳು ತುಂಬಿ ನಿಂತಿರುವ ನಮ್ಮ ಕಬ್ಬಿನ ಬೆಳೆಗೆ ಬೆಂಕಿ ಹಚ್ಚಿ ಬಿಟ್ಟಿದ್ದಾರೆ. ಅಲ್ಲ, ಅದೇ ಬೆಳೆ ನಂಬಿಕೊಂಡು ಜೀವನ ಮಾಡ್ತಾ ಇದ್ವಿ, ಅದೇ ಬೆಳೆ ನಂಬಿಕೊಂಡು ನನ್ನ ತಮ್ಮನ ಶಿಕ್ಷಣ ಕಲಿಸ್ತಾ ಇದ್ದೇನೆ. ಕಬ್ಬಿನ ಬೆಳೆ ಸುಟ್ಟು ಹೋದ ಮೇಲೆ ನಮಗೆ ಯಾರು ದಿಕ್ಕು, ನಮಗೆ ಯಾರು ದಿಕ್ಕು? ದೇವಾ ಮಾರುತೇಶ ಬಲಭೀಮ, ನಮ್ಮಂತ ಬಡಪಾಯಿಗಳಿಗೆ ಯಾಕೆ ಈ ಶಿಕ್ಷೆಯಪ್ಪ, ಯಾಕೆ ಈ ಶಿಕ್ಷೆ? ಸಾವಿತ್ರಿ, ಸಾವಿತ್ರಿ,
ಏನ್ ವಿಚಾರ ಮಾಡ್ತಾ ಇದ್ದೀರಾ?
ಸಾವಿತ್ರಿ, ತುಂಬಿ ನಿಂತರು ನಮ್ಮ ಕಬ್ಬಿನ ಬೆಳೆಗೆ ಬೆಂಕಿ ಬಿತ್ತು ಸಾವಿತ್ರಿ.
ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಕಣೆ, ಇಡೀ ಊರಿಗೆ ಊರೇ ಧರ್ಮಣ್ಣ ಅಂತ ಪ್ರೀತಿಯಿಂದ ಕಾಣುವ ಜನ. ಆದ್ರೆ ಯಾರೋ ನಮಗಾಗದವರು ಅಂದ್ರೆ ಬಹುಶಃ ಆ ನೀಚ ಗೌಡನೇ ಈ ಕಾರ್ಯ ಮಾಡಿರ್ಬೋದು. ಇನ್ನೇನು ಫ್ಯಾಕ್ಟ್ರಿ ಕಳಿಸಿ ದುಡ್ಡು ತರಬೇಕನ್ನುವ ಒಂದು ಹಂತದಲ್ಲಿರುವಾಗ ನಮ್ಮ ಬೆಳೆಯ ಸುಟ್ಟು ಹೋಯಿತು ಸಾವಿತ್ರಿ, ಸುಟ್ಟು ಹೋಯಿತು. ಪೇಟೆಗಿರುವ ನನ್ನ ತಮ್ಮ ಬಂದು, ಅಣ್ಣ ನಮ್ಮ ಕಬ್ಬಿನ ರೊಕ್ಕ ಎಷ್ಟು ಬಂತು ಅಂತ ಕೇಳಿದ್ರೆ ನಾನೇನು ಉತ್ತರ ಕೊಡಲಿ ಕಣೆ, ನಾನೇನು ಉತ್ತರ ಕೊಡಲಿ?
ನೀವೇನು ಚಿಂತೆ ಮಾಡಬೇಡಿ, ನನ್ನ ಮೈದ್ನ ಹಾಗೆಲ್ಲ ಏನೂ ಕೇಳೋದಿಲ್ಲ. ದಯವಿಟ್ಟು ನೀವು ಯಾವುದನ್ನು ಮನಸ್ಸಿಗೆ ಹಚ್ಕೋಬೇಡ್ರಿ.
ಹಾಗಲ್ಲ ಕಣೆ, ಕಾಲ ಬದಲಾಗಿದೆ. ಬರ್ತಾ ಬರ್ತಾ ಜನರ ಪ್ರೀತಿ ವಿಶ್ವಾಸ ಕಡಿಮೆ ಆಗ್ತಾ ಇದೆ. ಆದ್ರೂ ಆದ್ರೂ ನನ್ನ ತಮ್ಮ ಒಳ್ಳೆವ. ಆದ್ರೆ ಸಮಯ ಸಂದರ್ಭ ಏನಾಗುತ್ತೆ ಹೇಳಲಿಕ್ಕೆ ಬರಲ್ಲ ಕಣೆ, ಹೇಳಲಿಕ್ಕೆ ಬರಲ್ಲ.
ಅದನ್ನೆಲ್ಲ ಏನು ಹಚ್ಕೋಬೇಡಿ. ಬನ್ನಿ ಊಟ ಮಾಡೋರಂತೆ.
ಹೇಗಿದ್ದೀರಣ್ಣ? ಅದಕ್ಕೆ ಹೇಗಿದ್ದೀರಾ? ನಾನು ಹೇಗೆ ಕಾಣ್ತಾ ಇದ್ದೇನೆ?
ಸಾವಿತ್ರಿ, ನಾವು ಕಾಣುತ್ತಿರೋದು ಕನಸೋ ನನಸೋ?
ಹೌದಣ್ಣ, ಈ ನಿನ್ನ ತಮ್ಮ ಎಂ ಬಿ ಬಿ ಎಸ್ ಮುಗಿಸಿ ದೊಡ್ಡ ಡಾಕ್ಟರ್ನಾಗಿ ಬಂದಿದ್ದಾನೆ. ನಾನು ಚೆನ್ನಾಗಿ ಕಾಣ್ತಾ ಇದ್ದೇನಾ?
ಅಬ್ಬಾ, ತುಂಬಾ ಸಂತೋಷ ಆಯ್ತು. Same same hattrick hero Shivaraj Kumar ಕಂಡಂಗೆ ಕಾಣತ್ತೀಯಪ್ಪ.
ನೀವು ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕ ಆಯ್ತು. ನಿಮ್ ತಮ್ಮ ಡಾಕ್ಟರ್ ಆಗಿ ಬಂದಿದ್ದಾನೆ.
ವಾವ್, ನಿಮ್ಮಿಬ್ಬರ ಸಂತೋಷ ಕೊಂಡು ನನ್ನ ಮನಸ್ಸು ಎಷ್ಟೊಂದು ಸಂತೋಷವಾಗಿ ನಗ್ತಾ ಇದೆ ಗೊತ್ತಾ? ಹಾಲು ಸಕ್ಕರೆ ಮಧ್ಯೆ ಜೇನುತುಪ್ಪವನ್ನು ಬೆರೆಸಿ ಜೇನುತುಪ್ಪವನ್ನು ಚಿಕ್ಕ ಮಗುವಿಗೆ ಕುಡಿಸಿದಾಗ ಆ ಮಗು ಎಷ್ಟೊಂದು ಅಕ್ಕರೆಯಿಂದ ನಗುತ್ತದೆಯೋ ಅಷ್ಟೊಂದು ಸಂತೋಷ ಆಗ್ತಾ ಇದೆ. ನಿಮ್ಮ ಸಂತೋಷವೇ ನನ್ನ ಸಂತೋಷ, ನನ್ನ ಸಂತೋಷವೇ ನಿಮ್ಮ ಸಂತೋಷ, ಸಂತೋಷವೇ ಸಂತೋಷನಾ?
ಸಂತೋಷಪ್ಪ, ಸಂತೋಷ.
ಅಣ್ಣ ಅಣ್ಣ, ಅಂದ ಹಾಗೆ ಹೊಲದಲ್ಲಿರುವ ಕಬ್ಬೆಲ್ಲ ಫ್ಯಾಕ್ಟ್ರಿಗೆ ಹೋಯ್ತೇನು?
ಆದರೆ ಸಾವಿತ್ರಿ,
ಅದೇ ಅಣ್ಣ, ವರ್ಷದಿಂದ ಹಿಡಿದು ವರ್ಷದವರೆಗೂ ನಿನ್ನ ಬೆವರನ್ನ ಭೂತಾಯಿ ಮಡಲಿಗೆ ಸುರಿಸಿ ಕಬ್ಬನ್ನ ಬೆಳೆಸಿದ್ದೀಯಲ್ಲ, ಆ ಬೆಳೆದು ನಿಂತು ಕಬ್ಬು ಫ್ಯಾಕ್ಟ್ರಿಗೆ ಹೋಯ್ತು ಅಂತ ಕೇಳ್ತಾ ಇದ್ದೇನೆ. ಛೇ, ನಿಮ್ಮ ಮುಖದ ಭಾವನೆ ನೋಡಿದ್ರೆ ಕಬ್ಬು ಫ್ಯಾಕ್ಟ್ರಿಗೆ ಹೋದಂತೆ ಕಾಣ್ತಾ ಇಲ್ಲಲ್ಲ. ನೋಡು ಅಣ್ಣ, ಕೆಲವೇ ದಿನಗಳಲ್ಲಿ ಫ್ಯಾಕ್ಟ್ರಿಗಳೆಲ್ಲ ಬಂದಾಗ್ತವೆ.
ಅದು
ಆದಷ್ಟು ಬೇಗ ಕಬ್ಬನ್ನು ಕಟಾವು ಮಾಡಿ ಫ್ಯಾಕ್ಟ್ರಿ ಕಳಿಸೋದು ಒಂದು ರೈತನ ಧರ್ಮ. ಸರಿ, ಆದಷ್ಟು ಬೇಗ ಕಟಾವು ಆರ್ಡರ್ ಅಂತಂದ್ರೆ
ತಮ್ಮ, ಕಬ್ಬು ಬೆಳೆ ತುಂಬಿ ಬಂದಿತ್ತು. ಆದರೆ ಆದರೆ ತುಂಬಿ ನಿಂತಿರುವ ಕಬ್ಬಿನ ಬೇಗೆ ಬೆಂಕಿ ಬಿತ್ತಪ್ಪ, ಬೆಂಕಿ ಬಿತ್ತು.
ನಮ್ಮ ಕಬ್ಬಿನ ಪಡಕ್ಕೆ ಬೆಂಕಿ ಬಿದ್ದು ಸುಟ್ಟು ಹೋಯ್ತಾ. ನಮ್ಮ ಕಬ್ಬು ಹೇಗನ್ನ ಸುಟ್ಟು ಸುಡುವುದಕ್ಕೆ ಕಾರಣ ಏನು?
ಯಾರಪ್ಪ, ಯಾರಂತ ಹೇಳಿ ನಮ್ಮ ಕಬ್ಬು ಸುಟ್ಟೋಯ್ತಪ್ಪ, ಸುಟ್ಟೋಯ್ತು. ಆದರೆ ನನಗಿರೋ ಒಂದೇ ಒಂದು ಸಂಶಯ, ನಮ್ಮ ಬದ್ಧ ವೈರ್ಯ ಶ್ರೀಕಾಂತ ಗೌಡನೇ ಸುಟ್ಟಿರ್ಬೇಕು.
ಊರಿಗೆ ರೌಡಿಯಾಗಿ ನಿಂತ ಗೌಡ ನಮ್ಮ ಹೊಲಕ್ಕೆ ನುಗ್ಗಿ ನಮ್ಮ ಕಬ್ಬಿನ ಪಡಕ್ಕೆ ಬೆಂಕಿ ಹಚ್ಚಿದನ. ಏ ಗೌಡ, ನಾನಿಲ್ಲದ ಸಮಯ ಕಂಡು ನಮ್ಮ ಹೊಲಕ್ಕೆ ನುಗ್ಗಿ ನಮ್ಮ ಕಬ್ಬಿನ ಪಡಕ್ಕೆ ಬೆಂಕಿ ಹಚ್ಚಿದೆಯಾ ಮಗನೇ? ಆಕಾಶದಲ್ಲಿರು ಮಗನೇ, ಆಕಾಶದಲ್ಲಿರು, ಗೌಡನಾಗಿ ಹಾರಿ ಬರ್ತೀನಿ. ಪಾತಾಳದಲ್ಲಿರು, ಆ ವಿಶೇಷನಾಗಿ ಬರ್ತೀನಿ. ಈ ಜಗತ್ತಿನಲ್ಲಿ ನೀನು ಎಲ್ಲೇ ಇದ್ರೆ ಸರಿ, ಆ ನಿನ್ನ ರುಂಡ ತಂದ ನಮ್ಮ ಅಗಸಿಯ ಬಾಗಿಲಿಗೆ ಕಟ್ಟೆ ನಿನ್ನನ್ನು ಮೆಟ್ಟು ಮೆಟ್ಟಲು ಹಿಡಿತೀನಿ ಮಗನೇ, ಬರ್ತೀನಿ ಮಗನೇ, ಬರ್.
ತಮ್ಮ, ಆ ನೀಚ ಗೌಡ ಮೊದಲಿಂದಲೂ ನಮ್ಮ ಮೇಲೆ ಹಾಗೆ ಸಾಧಿಸ್ತಾ ಇದ್ದಾನೆ. ನಮಗೆಷ್ಟು ಅನ್ಯಾಯ ಮಾಡಿದ್ದಾನೆ, ಮಾಡಲಿ. ಆದರೆ ನೀ ನನ್ನ ತಮ್ಮ ಅಷ್ಟಲಕ್ಕನು ನನ್ನ ಮಗನಂತೆ ಜೋಪಾನ ಮಾಡಿದ್ದೀನಿ. ನಿನಗೇನಾದ್ರೂ ನನಗೆ ಸಹಿಸಿಕೊಳ್ಳಿಕ್ಕಾಗೋದಿಲ್ಲಪ್ಪ, ನಿನಗೇನಾದ್ರೂ ಆದ್ರೆ ನನಗೆ ಸಹಿಸಿಕೊಳ್ಳಿಕ್ಕಾಗೋದಿಲ್ಲ
ಸಾಕ್ ಸುಮ್ನಿರಣ. ಊರಲ್ಲಿ ಒಂದು ಕೆಟ್ಟ ಹುಳ ಇದೆ ಅಂತ ಹುಳಕ್ಕೆ ಅಂಜುತ್ತಾ ಹೋದ್ರೆ ಏನಾಗುತ್ತೆ ಗೊತ್ತಾ? ನಿನ್ನೆ ನೋಡಿದ್ರೆ ನಮ್ಮ ಕಬ್ಬಿನ ಪಡಕೆ ಬೆಂಕಿ, ನಾಳೆ ಬಂದು ಈ ಮನೆಗೆ ಬೆಂಕಿ, ಮುಂದೊಂದು ದಿನ ನಿಮ್ಮ ಆತ್ಮಕ್ಕೆ ಬೆಂಕಿ ಹಚ್ತಾನೆ. ಇದನ್ನ ನೋಡಬೇಕಾ? ನೋಡುವುದಕ್ಕೆ ನಿನ್ನ ತಮ್ಮ ಇರ್ಬೇಕಾ? ಎರಡರಲ್ಲಿ ಒಂದೇ ತೀರ್ಮಾನ ಆಗ್ಬೇಕು. ಇಲ್ಲ ಗೌಡ ಇರ್ಬೇಕು, ನಾನು ಇರ್ಬೇಕು.
ತಮ್ಮ. ಅಲ್ಲಪ್ಪ ನೋಡು, ನಾನೇನು ಹಳ್ಳಿ ರೈತ ದಡ್ಡ, ನೀನು ಪೇಟೆ ಸಾಲಿ ಕಲ್ತವ, ಮೇಲಾಗಿ ಡಾಕ್ಟ್ರು.
ಇದಕ್ಕೇನಾದ್ರೂ ಹೊಸ ವಿಚಾರ, ಏನಾದ್ರೂ ಪರಿಹಾರ ಉಪಾಯ ಇದ್ರೆ ಹೇಳು. ಅದನ್ನ ಬಿಟ್ಟು ಈ ರೀತಿ ಹುಂತನ ಮಾಡ್ಲಿಕ್ಕೆ ಹೋಗ್ಬೇಡಪ್ಪ, ಹೋಗ್ಬೇಡ.
ಹೌದಣ್ಣ, ಶಕ್ತಿಕ್ಕಿಂತ ಯುಕ್ತಿ ಮೇಲೆ ಅನ್ನೋ ಹಾಗೆ ಒಂದು ಉಪಾಯ ಮಾಡಿದ್ರೆ ಹಾಗಿರುತ್ತೆ. ನಮ್ಮ ಕಬ್ಬು ಹೇಗೋ ಸುಟ್ಟು ಹೋಗಿದೆಯಲ್ಲ, ಅದಕ್ಕೊಂದು ಪ್ಲ್ಯಾನ್ ಮಾಡ್ತೇನೆ ತಡಿಯಣ್ಣ.
ಹೌದಪ್ಪ, ಅದೇ ಏನಾದರೂ ಮಾಡಪ್ಪ.
ಒಂದು ನಿಮಿಷ ಅಣ್ಣ, ನನ್ನ ಕಡೆ ಒಂದು ಪರ್ಮೆಂಟ್ ಇದೆ.
ಹಾ,
ಕಬ್ಬು ಸುಟ್ಟು ಹೋಗಿದ್ದಕ್ಕೆ ಪರಿಹಾರದಂತ ಒಂದು ಗೌರ್ಮೆಂಟ್ಗೆ ಅರ್ಜಿ ಬರೀನೋ ಅಣ್ಣ.
ಹೌದಾ?
ಹಾ, ಆ ನಮ್ಮ ಕರುಣೆಯ ಕೂಗೋಣ ಕೇಳಿ ಎಷ್ಟು ಕೊಡ್ತಾರೆ ಗೊತ್ತಾ?
ಎಷ್ಟು ಕೊಡ್ತಾರಪ್ಪ?
ಒಂದು ಲಕ್ಷ, ಎರಡು ಲಕ್ಷ ಅಲ್ವೇ ಅಲ್ಲಣ್ಣ, ಹತ್ತು ಲಕ್ಷ ಪರಿಹಾರ ಕೊಡ್ತಾರಣ್ಣ.
ಒಂದು ಹಾ, ಹತ್ತು ಲಕ್ಷ ಕೊಡ್ತಾರ?
ಹೌದಣ್ಣ.
ಒಬ್ಬ ಹೋದ ಜೀವ ಬಂದಂತಾಯ್ತಪ್ಪ. ಹತ್ತು ಲಕ್ಷ ಪರಿಹಾರ ಏನಾದರೂ ಬಂದ್ರೆ ಸಾವಿತ್ರಿ, ನಮ್ಮ ಸಾಲೆ ಸಾಲ ಮುಗಿದು ಹೋಗ್ಬಿಡ್ತತಿ.
ನಾವು ನಾವು ಬಡವರು, ನಮ್ಮ ಕಬ್ಬು ಸುಟ್ಟಿದೆ ಅಂತ ಒಂದು ಅರ್ಜಿ ಬರ್ತೀನಣ್ಣ.
ಹೌದಪ್ಪ, ಬರೀಯಪ್ಪ.
ಆದರೆ ಅಣ್ಣ, ಒಂದು ಮೂರು ಪಟ್ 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 ಅಂತ ಮೂರು ಸಹಿ ಮಾಡಿಬಿಟ್ರೆ ಚಟ್ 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 ದುಡ್ಡು ಉಳಿಸೋದು ಒಂದೇ ಬಾಕಿ ನೋಡು.
ಅಲ್ಲಪ್ಪ, ಜೀವನಕ್ಕೆ ಆಧಾರ ಕಬ್ಬೇ ಸುಟ್ಟು ಹೋದಾಗ ಹೇಗಪ್ಪ ಮುಂದಿನ ಜೀವನ ಅಂತ ಚಿಂತೆ ಮಾಡ್ತಿರುವಾಗ ನೀನು ಈ ಪರಿಹಾರದಿಂದ ಹತ್ತು ಲಕ್ಷ ಬರ್ತಾ ಇದೆ ಅಂದ್ರೆ ಮೂರಕ್ಕಪ್ಪ ನೂರು ಸಹಿ ಮಾಡಕ್ಕೂ ನಾವು ತಯಾರಿದ್ದೀವಿ.
ಹೆಬ್ಬಟ್ಟಲ್ಲ
ಹೌದಪ್ಪ, ಸಾಲಿ ಕಲ್ತಿಲ್ಲಲ್ಲ ಹೆಬ್ಬೆಟ್ಟು. ಹತ್ತು ಲಕ್ಷ ಪರಿಹಾರ ಬರುತ್ತಂತೆ.
ವಿಚಾರ ಮಾಡ್ತಾ ಇದೆಯಲ್ಲ ಅಣ್ಣ,
ಅದನ್ನೇ ವಿಚಾರ ಮಾಡ್ತಾ ಇದ್ದೆ.
ಇದರಲ್ಲಿ ಅಣ್ಣ ನಮ್ಮ ಹಣೆ ಬರದ ಹೊತ್ತು ಹತ್ತು ಲಕ್ಷದ ಹಣದ ಬಾಂಡ್ ಪೇಪರ್ ಇದರಲ್ಲುವಾಗ ನಮಸ್ಕಾರ ಮಾಡೋದು ಅಷ್ಟೇ ಅಲ್ಲ, ಪೂಜೆ ಕೂಡ ಮಾಡಲೇಬೇಕು, ಮಾಡ್ತೀನಿ.
ಹೌದಪ್ಪ, ಅದೇ ನಮಗೆ ಜೀವಕ್ಕೆ ಆಧಾರ ಆಗಿದ್ದು.
ನೀನ್ಯಾರು?
ನಾನಾ ನಾನು ನಿಮ್ಮ ಅಣ್ಣ ಕಣ,
ಯಾರು ನೀವು?
ಅವಳು ನಿಮ್ಮ ಅತ್ತಿಗೆ.
ನಮ್ ಜೊತೆನ ತಮಾಷೆ ಮಾಡ್ತಾ ಇದೀಯಾ?
ಯಾರು ಹೇಳ್ತಾರೆ? ಹತ್ತು ಲಕ್ಷದ ಹಣದ ಯಜಮಾನ್ರು ನಾವು ಅಣ್ಣ. ಆ ಹಣನ ಏನ್ ಮಾಡೋಣ ಅಂತ ಸ್ವಲ್ಪ ಅತ್ತಿಗೆ ಜೊತೆ ಚರ್ಚೆ ಮಾಡೋಣ.
ಮಾಡ್ತೀನಿ ಮಾಡ್ತೀನಿ.
ಸಾವಿತ್ರಿ, ಹತ್ತು ಲಕ್ಷ ರೂಪಾಯಿ ಪರಿಹಾರ ಬಂದ್ರ ಆ ನಿಡೋಣಿ ಕಾಡಪ್ಪ ಎರಡು ಲಕ್ಷ ಕೊಟ್ಬಿಡೋನು.
ಅವಂಗೇನ್ ಕಡಿಮೆ ಆಗೈತೆ ಅಂತ ಅವಂಗ ಎರಡ್ ಲಕ್ಷ ಕೊಡ್ತೀರಿ?
ಅಲ್ಲ, ನೌಕರಿ ಹೋಗೋ ಕೊಟ್ಟಾನ ರೊಕ್ಕ.
ಇರ್ಲಿ ಬಿಡ್ರಿ, ರಗಡೆ ಐತ
ಚಿಕ್ಕಾಲಗೊಂಡು ಇಟ್ಟಲ್ಲಿ ಮೂರು ಲಕ್ಷ ರೂಪಾಯಿ ಕೊಡೋನು.
ಅವನ್ ಕೊಡೋಣ ಬಡತನದಾಗ.
ಮತ್ತು ನೀ ಏನು ಅಲ್ಲಿ ಹೊಲ ಅಡ ಇಟ್ಟು ರೊಕ್ಕ ತೊಗೊಂಬಂದಿವಲ್ಲ, ಹಾಂ ಅದನ್ನು ಕೊಟ್ಬಿಡೋನು. ಇನ್ನು ಮೇಲೊತ್ತು ಯಾರ ತಗ ಸಾಲ ಮಾಡೋದು ಬೇಡ, ಆರಾಮಿದ್ದು ಬಿಡೋನು. ಹಾಂ, ಸಾಲ ಮನುಷ್ಯನ ಭಾಳ ತ್ರಾಸ ಮಾಡ್ತೈತಿ. ನನ್ನ ತಮ್ಮ ದೇವ್ರಂತವ, ನಮ್ಮ ಜೀವಕ್ಕೆ ಆಸರ ಆಗ್ಬಿಟ್ಟು ನೋಡ್ರಿ. ಹಾಂ, ಅವತ್ತು ನಾವು ತ್ರಾಸ ತೊಗೊಂಡದಕ್ಕೆ ಇವತ್ತು ನಮಗೆ ಜೀವ ಉಳಿತು. ಪುಣ್ಯವಂತ ನನ್ನ ತಮ್ಮ. ಸಾವಿತ್ರಿ
ಏನಪ್ಪ ಇದು, ಮುಂದೆ ಡಾಕ್ಟರ್ ಆಗಬೇಕಾದವನು ನೀನು ಸಿಗರೇಟ್ ಸೇತಾ ಇದೀಯ?
ಆ ಸಿಗರೇಟು ಸಿಗರೇಟ್ ಕೋ ಮಜಾ ನಂಬರ್ के नीचे, लड़की को मजा कंबर के नीचे, ಮಾಜಾ को ಮಜಾ ದಿಲ್ದಾರ್ ಮಾಜಾ. ಹೂಕಳಲ್ಲಿ ಕತ್ತರಿ ಕೈಯಲ್ಲ ಶರಣಾರ್ಥಿ. ಈ ಕರ್ಮ ರಾಜನ ಕಪಟ ನಾಟಕದ ಕೈ ಚಳಕ ಯಾರಿಗೆ ಗೊತ್ತಿಲ್ಲ, ಗೊತ್ತಾಗುವುದಕ್ಕೂ ಕರ್ಮರಾಜ ಬಿಡುವನಲ್ಲ.
ತಮ್ಮ, ಸಿಗರೇಟ್ ಸೇದೋದು ಕೆಟ್ಟ ಚಟ ಅಲ್ಲೇನು ತಮ್ಮ?
ಏಯ್ ನಿಜ ಹೇಳೋ, ಏನಂದೆ ನೀನು? ಹೊಲದಲ್ಲಿರುವ ಕಬ್ಬೆಲ್ಲ ಗೌಡು ಸುಟ್ಟ ಅಂತ ಹೇಳ್ತಾ ಇದ್ದಲ್ಲ, ಈಗಲಾದ್ರೂ ನಿಜ ಹೇಳು.
ಹೌದು, ನಿಜವಾಗಲೂ ಗೌಡನೇ ಸುಟ್ಟಿದ್ದಾನಪ್ಪ.
ಇನ್ನೊಂದು ಸಾರಿ ಆ ಗೌಡ ಹೆಸರು ಎತ್ತಿದ್ರೆ ನಾವು ನಿನ್ನ ಕತ್ತಲ ಕಡದಲ್ಲಿ ಮುಚ್ಚಬೇಕಾದಿತ್ತು. ನೀನಾದ್ರೂ ನಿಜ ಹೇಳಿ ಅವನು ನಿನ್ನ ಗಂಡನ ಪ್ರಾಣ ವಹಿಸ್ಕೋ.
ನಿನ್ ಮುಂದೆ ನಾವ್ಯಾಕಪ್ಪ ಸುಳ್ಳು ಹೇಳುದು, ಸತ್ಯೋಗ್ಲು ಹೇಳ್ತಾ ಇದ್ದೀವಿ. ಆ ಗೌಡನೇ ತಾನೇ ಸುಟ್ಟಿದ್ದು.
ಆಹಾ ಹಾ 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 ಹಾ, ಮಳ್ಳಿ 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 ಮಂಚಕ್ಕೆ ಕಾಲು ಎಷ್ಟಂದ್ರೆ ಮೂರು ಮೊದಲು ಅಂತ.
ಯಾಕೋ ಯಾಕೋ ನಿನಗೆ ಸಿಟ್ಟಿದ್ರೆ ನನ್ನನ್ನು ಹೊಡಿಯಪ್ಪ. ಅವಳು ನಿನ್ನ ಹೆತ್ತ ತಾಯಿ ಕಣೋ, ಹೆತ್ತ ತಾಯಿ ಸ್ವರೂಪಿ ಅವಳು. ನಿನಗೋಸ್ಕರ ಎಷ್ಟು ಕಟ್ಟಪಟ್ಟಿದ್ದಾಳೆ ಅಲ್ಲ. ಯಾಕಪ್ಪ ಯಾಕಪ್ಪ ನಿನ್ನ ಅಣ್ಣ ಅತ್ತಿಗೆ ಮೇಲೆ ಸಂಶಯ?
ಏಯ್, ನಿಮ್ಮಿಬ್ಬರ ಒಳಗಿನ ಕಸರತ್ತು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಕಬ್ಬನ್ನು ರಾತ್ರೋರಾತ್ರಿ ಫ್ಯಾಕ್ಟರಿಗೆ ಕಳಿಸಿ ಬಂದ ಹಣನ ನಿನ್ನ ಹೆಂಡತಿ ಹೆಸರಿಗಿಟ್ಟು ಮಾಡಿದ ಸಾಲವನ್ನೆಲ್ಲ ನನ್ನ ತಲೆಯ ಮೇಲೆ ಹೇರಬೇಕೆಂದು ಹೊಂಚು ಹಾಕಿದೆಯಾ ಮಗನೇ? ಏನ್ ಮುಂದೆ ನಿನ್ನ ಮುದ್ದಾದ ಹೆಂಡತಿಯನ್ನು ಕಟ್ಕೊಂಡು ಈ ಹೊಲಮನಿಂದ ಹೊರಬೀಳುವ ಆಚೆ.
ತಮ್ಮ, ಎಲ್ಲಿ ನಮಗೆ ಮಕ್ಕಳಾದರೆ ನಿನ್ನ ಮೇಲಿನ ಪ್ರೀತಿ ಕಡಿಮೆ ಆಗುತ್ತೆ ಅಂತ ನಿನ್ನತ್ತಿಗೆ ಮಕ್ಕಳ ಭಾಗ್ಯನೇ ಬೇಡ ಅಂತ ದಿಟ್ಟ ನಿರ್ಧಾರ ಮಾಡಿದ ದಿಟ್ಟ ದೇವತೆ ಕಣೋ ಅವಳು. ಅಂತದ್ರಾಗ ನಾನು ನಿಮಗೆ ಮೋಸ ಮಾಡ್ತೀವ? ಯಾರ್ದೋ ಕಲಿಕೆಯ ಮಾತನ್ನ ಕೇಳಿಕೊಂಡು ತಂದೆ ತಾಯಿ ಸ್ವರೂಪಿಯಾದ ಈ ಅಣ್ಣ ಅತ್ತಿಗೆ ಮೇಲೆ ಕೈ ಮಾಡ್ತಾ ಇದೆಯಲ್ಲೋ, ಇದು ನಿನಗೆ ಸರಿ ಕಾಣ್ತಾ ಇದೆಯೇನೋ ತಮ್ಮ? ಇದು ನಿನಗೆ ಸರಿ ಕಾಣ್ತಾ ಇದೆಯೇನೋ
ನಿನ್ನ ಕಣ್ಣೀರಿನ ಉಪದೇಶ ನನಗೆ ಬೇಕಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಈ ಮಣಿ ಬಿಟ್ಟು ಹೋಗ್ತಾ ಇರಬೇಕು ಅಷ್ಟೇ.
ನಿನ್ನ ಕೈ ಮುಗಿದು ಬೇಡ್ಕೋತೀನಪ್ಪ, ನಮ್ಮನ್ ಮಾತ್ರ ಈ ಮನೆ ಬಿಟ್ಟು ಹೊರಗೆ ಹಾಕ್ಬೇಡ, ಹೊರಗೆ ಹಾಕ್ಬೇಡ.
ತಮ್ಮ?
ಏನಂದೆ? ನಿನ್ನ ಗಂಡ ಏನಂತ ಸಹಿ ಮಾಡಿದಾನೆ ಗೊತ್ತಾ? ಇದ್ದ ಹೊಲವನ್ನು ಕರ್ಮರಾಜನ ಹೆಸರಿಗೆ ಕರೀದಿ ಸೈ ಒಂದು, ಇನ್ನು ಸೈ ಎರಡು, ಇದ್ದ ಮಣಿಯನ್ನು ಸಹ ಕರ್ಮರಾಜನ ಹೆಸರಿಗೆ ಕರೆದೆ. ಅಂಡ್ ಸೈ ಮೂರು ಏನ್ ಗೊತ್ತಾ? ನಾನು ನಿನ್ನ ಅಣ್ಣನಲ್ಲ, ನೀನು ನನ್ನ ತಮ್ಮನಲ್ಲ, ನನಗೂ ನಿನಗೂ ಯಾವ ರಕ್ತ ಸಂಬಂಧ? ಸೈ ಮೂರು. ಇದಕ್ಕಿಲ್ಲ ಅಂತ ಬಾಯಿ ಬಿಟ್ರೆ ಈ ನಿನ್ನ ಹೆಂಡತಿ ಸಾಕ್ಷಿಯ ಎರಡು ಸಹಿ ಮಾಡಿದ್ದಾಳೆ. ಹೆಬ್ಬಟ್ಟಿನ ಸಹಿ ಬಾಳಿಗೆ ಕೈಯನ್ನು ನಿಮ್ಮಂತ ಕತ್ತೆಗಳಿಗೆ ಏನ್ ಗೊತ್ತು? ಬಲ್ಲವರೊಂದು ಮಾತು ಹೇಳಿದ್ದಾರೆ, ವಿದ್ಯೆ ಇಲ್ಲದವನ ಬಾಳು ಹಾಳೂರು ಹದ್ದಿನಕ್ಕಿಂತ ಕೀಳು ಅನ್ನೋ ಮಾತು ಸತ್ಯ ಸತ್ಯ ಸತ್ಯ.
ಶಭಾಷ್, ಬೇಷ್. ನೋಡ್ರಪ್ಪ, ನೋಡ್ರಿ ನನ್ನ ತಾಯಿ ತಂದೆಗಳೇ, ನಾವೇನು ಶಾಲೆ ಕಲಿಯದ ಅನಕ್ಷರಸ್ಥರು. ನನ್ನ ತಮ್ಮಾದ್ರೂ ಶಾಲೆ ಕಲಿತು ನೌಕರಿ ಹೋಗಿ ದೊಡ್ಡವನಾಗ್ಲಿ ಅಂತ ಕನಸು ಕಂಡವರು ನಾವು. ಪರಿಹಾರ ಬನ ಹಣ ಬರುತ್ತೆ ಅಂತ ಸಹಿ ಮಾಡಿಸಿಕೊಂಡು ಮನೇನೂ ಇಲ್ಲ ಹೊಲೆನೂ ಇಲ್ಲ ಅಂದ್ರೆ ನಾವು ಎಲ್ಲಿ ಹೋಗೋಣಪ್ಪ? ನಮಗೆ ಯಾರು ದಿಕ್ಕನ್ನು?
ಬಿರುಗಾಳಿಯು
ಹೋಗಂದ್ರೆ ಎಲ್ಲಿ ಹೋಗೋಣ ನಾವು?
ಪ್ರಪಂಚ ಬಲು ವಿಶಾಲವಾಗಿದೆ, ಬಾವಿ ಇದೆ, ಕೆರೆ ಇದೆ.
ಯಪ್ಪ, ನಿನ್ನ ಮಾತು ಕರೆಯಪ್ಪ. ಹಂಗಿನವರ ಅರಮನೆಗಿಂತ ವಿಂಗಡದ ಗುಡಿಲಿ ಹೆಸು ಎನ್ನುವ ಹಾಗೆ ಹೋಗ್ತೀವಪ್ಪ. ಆದ್ರೆ ಈ ಮನೆ ಬಿಟ್ಟು ಹೋಗುವ ಮುಂಚೆ ಈ ಹಾಳಾದ ಹೊಟ್ಟೆಗೆ ಒಂದು ತುತ್ತು ಅನ್ನ ಹಾಕಿ ಕರುಣಿಸಪ್ಪ, ನಿನಗೆ ಪುಣ್ಯ ಬರ್ತೈತಪ್ಪ, ನಿನಗೆ ಪುಣ್ಯ ಬರ್ತೈತಿ.
ಬಿರುಗಾಳಿಯು ಬೀಸಿದೆ.
ಈ ಮನೆಯಿಂದ ಒಂದು ತುತ್ತು ಅನ್ನವನ್ನು ಸಿಗಲ್ಲ. ನೀನು ಮಾಡಿದ ಸೇಡಿಗೆ ಪ್ರತಿಸೇಡು ಅಂತ ತೀರ್ಸ್ಕೋಬೇಕಾದ್ರೆ ಆ ನಿನ್ನ ಪವಿತ್ರ ಕೈಗಳಿಂದ ಈ ಸಮಾಜದ ಮುಂದೆ ಭಿಕ್ಷೆ ಬೇಡದು ಒಂದೇ ಬಾಕಿ. ಆ
ಆಯ್ತಪ್ಪ, ಆಯ್ತು. ನನ್ನನ್ನೇ ನಂಬಿದ ಈ ಜನಗಳ ಮುಂದೆ ಭಿಕ್ಷೆ ಬೇಡಿದರೆ ನನ್ನ ಸ್ವಾಭಿಮಾನಕ್ಕೇನು ಧಕ್ಕೆಯಾಗುವುದಿಲ್ಲ. ಯಾಕೆಂದ್ರೆ ಅವರು ನನ್ನವರು. ನನ್ನವನು ಎಂದು ನಂಬಿಕೊಂಡ ನೀನೇ ನನಗೆ ಕತ್ತಿಗೆ ಕೈ ಹಾಕಿ ಹೊರ ನೂಕುತ್ತೀರ ಮೇಲೆ ಆ ನನ್ನ ಬಂಧು ಬಳಗದ ಹತ್ತಿರ ಭಿಕ್ಷೆ ಬೇಡಿ ಆ ದುಡ್ಡಿನಿಂದ ನನ್ನನ್ನೇ ನಂಬಿ ಬಂದಿರುವ ನನ್ನ ಶ್ರೀಮತಿಗೆ ಒಂದು ತುತ್ತು ಅನ್ನ ಹಾಕ್ತೀನಿ. ಬಂಧುಗಳೇ, ತಾಯಂದ್ರೆ, ತಂದೆ ಸ್ವರೂಪಿಗಳೇ, ನನ್ನ ತಮ್ಮ ನನ್ನ ಜೀವಕ್ಕೆ ಆಧಾರ ಆಗ್ತಾನಂತ ನಂಬಿದ್ದ ನನಗೆ ಮೋಸ ಮಾಡಿದ ಈ ತಮ್ಮನಿಗೋಸ್ಕರ ಅಲ್ಲದಿದ್ರು ಈ ಹಾಳಾದ ಹೊಟ್ಟೆ ತುಂಬಿಕೋ ಸಲುವಾಗಿ ಆದ್ರೂ ಒಂದು ತುತ್ತು ಅನ್ನ ಹಾಕಿ ಪುಣ್ಯ ಕಟ್ಕೊಳ್ಳಿ ಬಂಧುಗಳೇ, ಪುಣ್ಯ ಕಟ್ಟಿಕೊಳ್ಳಿ. ಭಿಕ್ಷಾ ನೀಡಿ ಬಂಧುಗಳೇ, ದಾನ ಮಾಡಿ.
ಓ ಅಯ್ಯ ಅಮ್ಮಯ್ಯ, ಧರ್ಮಾನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮಾನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ, ಕೈ ಮುಗಿದು ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ.
ಸುಳ್ಳೊಂದು ಹೇಳಲಾರೆ ಕೈ
ನಿಮ್ಮಂತ ದಾಸರೇ ನಮಗೆಲ್ಲ ಸರಿ, ನಿಮ್ಮಂತ ದಾಸರೇ ನಮಗೆಲ್ಲ ಸರಿ. ನೀವೇ ದೂರಾದರೆ ಗತಿ ಇಲ್ಲ ದೇವರೇ, ನೀವೇ ದೂರಾದರೆ ಗತಿ ಇಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.
ಈ ನಮ್ಮ
ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ಕೈಚಾಚಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾಸರೇ ನಮಗೆಲ್ಲ ಸರೇ, ನಿಮ್ಮಂತ ದಾಸರೇ ನಮಗೆಲ್ಲ ಸರಿ. ನೀವಿದುರಾದರೆ ಗತಿಯಿಲ್ಲ ದೇವರೇ, ನೀವಿದುರಾದರೆ ಗತಿಯಿಲ್ಲ ದೇವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ಕಾಯೋ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀ.
ಡಾಕ್ಟರ್ ಸಾಹೇಬ್ರೆ, ಈಗಲಾದ್ರೂ ನಿಮ್ಮ ಮನಸ್ಸಿಗೆ ಸಮಾಧಾನ ಆಯ್ತಾ?
ಕೊಡೋ ತಟ್ಟೆನ.
ಅಂದ್ರೆ ನಾ ಬೇಡಿದ ಭಿಕ್ಷೆಯ ದುಡ್ಡು ನಿಮಗೆ ಬೇಕಾ?
ಆ ಇವತ್ತು ಕುಡಿಯುವುದಕ್ಕೂ ಸೇವುದಕ್ಕೂ ದುಡ್ಡು ನನ್ನ ಕಿಸೆಯಲ್ಲಿ ಕಡಿಮೆ ಇದೆ, ಆ ದುಡ್ಡು ನನಗೆ ಬೇಕು.
ಆಯ್ತಪ್ಪ, ಈ ದುಡ್ಡು ತಗೋದ್ರಿಂದ ನಿನ್ನ ಮನಸ್ಸಿಗೆ ಸಮಾಧಾನ ಆಗತ್ತೆ ಅಂದ್ರೆ. ಸಾವಿತ್ರಿ, ನಾವು ಪಡ್ಕೊಂಡ್ ಬಂದಿದ್ದೆ ಇಷ್ಟೇ ಕಣೆ. ನಾವಾಗಿ ಬೇಡಿದ ಭಿಕ್ಷೆಯ ದುಡ್ಡು ನಮಗೆ ದಕ್ಕುತ್ತಿಲ್ಲ ಅಂದಮೇಲೆ ತಗೊಳಪ್ಪ.
ಇದು ನನ್ನ ಕೈಯಲ್ಲಿ ಬಂದ್ರೆ ನನಗೆ ಭಿಕ್ಷುಕ ಅಂತಾರ, ಅದು ನಿನ್ನ ಕೈಯಲ್ಲಿದ್ರೆ ನಿನಗೆ ಭಿಕ್ಷುಕ ಅಂತಾರ. ಅದು ನಿನ್ನ ಕೈಯಲ್ಲೇ ಇರ್ಬೇಕು, ಆದ್ರೆ ದುಡ್ಡು ನನಗೆ ಸೇರ್ಬೇಕು. ಆ ನಿನ್ನ ಕಣ್ಣೀರಿಗೆ ಕರಿಗೆ ಜನ ಓಡಿರೋದು ಭಿಕ್ಷೆ ಕೊಟ್ರಲ್ಲ, ಅವ್ರು ಕೊಟ್ಟಂತ ದುಡ್ಡು ನಿನಗೆ ಯಾವುದು ದಕ್ಲಿಲ್ಲ ಕಣೋ, ದಕ್ಲಿಲ್ಲ. ಅವ್ರು ಕೊಟ್ಟದ್ರಲ್ಲಿ ಹತ್ತು ರೂಪಾಯಿ ಭಿಕ್ಷೆಯನ್ನು ನಾನು ನಿನಗೆ ಕೊಡ್ತೀನಿ. ನನ್ನ ಮುಖ ನೋಡಿದಾಗಲೆಲ್ಲ ಈ ಹತ್ತು ರೂಪಾಯಿ ನೆನಪು ಕಾಡ್ತಾ ಇರ್ಬೇಕು. ತೆಗೆದುಕೊರೋ. ಅಷ್ಟರಲ್ಲಿ ಮನೆ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ
ತಮ್ಮ, ಹೋಗ್ತೀವಪ್ಪ. ನೀನಿಷ್ಟು ಕಠೋರವಾಗಿ ಮಾತಾಡ್ತೀವಿ ಅಂದಮೇಲೆ ಹೋಗಿ ಬಿಡ್ತೀವಿ. ಈ ದುಡ್ಡು ನನಗೆ ಬೇಡ, ಆದ್ರೆ ಒಂದೇ ಒಂದು ಕಾರಣಕ್ಕೆ ಹತ್ತು ರೂಪಾಯಿ ಇಟ್ಕೋತೀನಿ. ಈ ದುಡ್ಡಿನಿಂದ ನಾನು ನನ್ನ ಹೆಂಡತಿ ಒಂದು ಪೈಸೆನೂ ಖರ್ಚು ಮಾಡೋದಿಲ್ಲ. ಯಾಕೆ ಗೊತ್ತಾ? ನನ್ನ ಹೊಲ ಹೋಯ್ತು, ಮಣಿ ಹೋಯ್ತು, ಒಡ ಹುಟ್ಟಿದ ತಮ್ಮನೂ ನನ್ನ ಬಿಟ್ಟುಬಿಟ್ಟ. ಅಮ್ಮ, ಸತ್ತು ಸ್ವರ್ಗದಲ್ಲಿರುವ ಹೆತ್ತ ತಾಯಿಯೇ, ನನ್ನ ತಮ್ಮ ಕೊಟ್ಟ ಈ ಹತ್ತು ರೂಪಾಯಿಯನ್ನ ನಿನ್ನ ನೆನಪಿಗೋಸ್ಕರ ನೆನಪಿಗೋಸ್ಕರ ಇಟ್ಕೋತೀನಿ. ಯಾಕೆಂದ್ರೆ ಊರೂರು ತಿರುಗುತ್ತಿರುವಾಗ ನಾನು ನನ್ನ ಹೆಂಡತಿ ಓಣಿ ಓಣಿ ತಿರುಗುತ್ತಿರುವಾಗ ನನ್ನ ತಮ್ಮನ ನೆನಪಾದ್ರೆ ಈ ಹತ್ತು ರೂಪಾಯಿ ನನ್ನ ತಮ್ಮ ಕೊಟ್ಟಾನ, ನನ್ನ ತಮ್ಮ ಕೊಟ್ಟಾನ ಅಂತ ನೆನಪು ಮಾಡ್ಕೊಳ್ಳಿಕ್ಕೆ ಇಟ್ಕೋತೀನಿ. ತಮ್ಮ ಹೋಗ್ತೀವಪ್ಪ, ಆದ್ರೆ ಒಂದೇ ಒಂದ್ಸರಿ ಅಣ್ಣ ಅಂತೇಳಿ ಈ ಬಡಪಾಯನ್ನ ಅಣ್ಣ ಅಂತ ತಪ್ಕೊಳಪ್ಪ, ನಿನ್ ಕಾಲಿಗೆ ಬೀಳ್ತೀನಿ.
ಗುರು ನೀನು ಕಾವಿಯ ಮೊರ
ಸಾವಿತ್ರಿ, ನಾವು ಯಾರ ಮುಂದೆ ಯಾರ ಮುಂದೆ ನಿಷ್ಠುರವಾಗಿ ದುಡಿಬೇಕು, ಯಾರ ಮುಂದೆ ಪ್ರತಿಷ್ಠೆಯ ಕಣವಾಗಿ ನಿಲ್ಲಬೇಕು ಅಂತೇಳಿ ಎಷ್ಟೆಷ್ಟೋ ಕನಸು ಕಂಡುಕೊಂಡಿದ್ದೆ. ಆದ್ರೆ ಆ ನೀಚ ಗೌಡನ ಕೈ ಸೂತ್ರವಾಗಿ ನನ್ನ ತಮ್ಮ ನನ್ನ ಬೆನ್ನಿಗೆ ಗುದ್ದು ಬಿಟ್ಟ ಕಣೆ, ಬೆನ್ನಿಗೆ ಗುದ್ದು ಬಿಟ್ಟ. ಬೇಡ, ಶ್ರೀಮಂತರ ಮನೆಯ ಮೃಷ್ಟಾನ್ನಕ್ಕಿಂತ ಬಡವರ ಮನೆಯ ಹಳಸಿದ ಅಂಬಲಿಯೇ ಲೇಸು ಎನ್ನುವ ಹಾಗೆ ನಡಿ, ಯಾವುದಾದ್ರೂ ಊರು ಹೋಗಿ ತಿರ್ಕೊಂಡ್ ತಿನ್ನೋಣ. ಆ ಪರಮಾತ್ಮ ಯಾವಾಗ ಕರಿತಾನ ಅವಾಗ ಸತ್ತು ಹೋಗಿ ಬಿಡೋಣ. ನಡೆ ಕಣೆ, ಹೋಗೋಣ ನಡೆ.
ಅವಮಾನ.